ವರ್ಷದ ನಂತರ ಕಣ್ಣಪ್ಪ ಮತ್ತೆ ಸ್ಮರಣೆ ಆಗ್ತಾ ಇದೆ ಅಂದರೆ ಮೂರು ದಶಕಗಳಿಗೆ ಒಮ್ಮೆ ಮತ್ತೆ ಮತ್ತೆ ಕಣ್ಣಪ್ಪನನ್ನು ಸ್ಮರಿಸ್ಕೊಳ್ಳೋ ಅಂಥ ಒಂದು ಸಂದರ್ಭ ಬರ್ತಿದೆ ಏನು ಹೇಳ್ತೀರಾ ಎಲ್ರಿಗೂ ನಮಸ್ಕಾರ ಮೋಹನ್ ಬಾಬು ಅವರು ನಮಸ್ಕಾರ ವಿಷ್ಣುವರು ವೆಂಕಟೇಶ್ವರು ಡೈರೆಕ್ಟರ್ ಸರ್ ಆ್ಯಂಡ್ ಅರ್ಪಿತ್ ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ ವೈ ಯು ಸೆಲೆಕ್ಟೆಡ್ ಕಣ್ಣಪ್ಪ ಯಾಕಂದರೆ ಘಟಿಸ್ಬೇಕು ಈಗಿನ ಜನ್ರೇಷನಲ್ಲಿ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟೇ ಸುಲಭ ಅಲ್ಲ ಬಟ್ ವಿಷ್ಣುಗೆ ಯಾಕೆ ಈಸ್ ಅನ್ ಯಂಗ್ಸ್ಟರ್ ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದ್ದೀನಿ ಸಾಕಷ್ಟು ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ ಬಟ್ ಆತನಿಗೆ ಈ ಭಕ್ತಿ ಓಡಿಸಿದೆ ಮೈಸೋಲಾಜಿಕಲ್ ಫಿಲ್ಮ್ ಮಾಡಬೇಕು ಮೈ ತೋ ಮೆತ್ತನ್ನ ತೋರಿಸ್ಬೇಕು ಜನಗಳಿಗೆ ತಿರುಗಾ ಅಂತ ಐ ಥಿಂಕ್ ಒಂದು ರಿಸ್ಕ್ ಆದ್ರೂ ಅವರು ಅದನ್ನು ತಗೊಂಡು ಮಾಡಬೇಕಂತ ಪ್ರೂವ್ ಮಾಡಿದ್ದಾರೆ ಇವತ್ತು ವಿಜುವಲ್ಸ್ ನೋಡಿದಾಗ ಭಾಳ ಅದ್ಭುತ ಅನಿಸುತ್ತೆ ಬಟ್ ಇವಾಗ ಬೇಕಾಗುತ್ತೂ ಅಂತ ಅನಿಸುತ್ತೆ ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು ಭಕ್ತಿ ಬೇಕು ಎಲ್ಲೋ ಒಂದು ಕಡೆ ಭಕ್ತಿ ಭಯ ಎಲ್ಲ ಹೋಗ್ತಾ ಇದೆ ಅಂತ ಅನಿಸುತ್ತೆ ಆ ನೋಡಿ ಈ ಶಿವನ ಕಥೆ ಈ ಮಹಾತ್ಮನೇ ಹಂಗೇನು ಕಾಳಾಸ್ತಿ ಮಹಾತ್ಮ ಅಂದರೆ ಎಷ್ಟೆಷ್ಟು ಮಹಾತ್ಮಗಳಿದೆ ಆ ಮಹಾತ್ಮಲಿ ಒಂದೊಂದು ಮಹಾತ್ಮನೇ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ ಭಾಳ ಆಯಿತು ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು ಅಪ್ಪಾಜಿ ಪಿಚ್ಚರ್ ಅದು ಫಸ್ಟ್ ಮಾಡಿದ್ದು ಬೇಡ್ರೆ ಕಣ್ಣಪ್ಪ ಅದು ಆದಮೇಲೆ ನಾ ಮಾಡಿದ ನನಗೆ ಭಯ ಇತ್ತು ಫಸ್ಟ್ ಮೂರು ಸಿನಿಮಾ ಬೇರೆ ಚೆನ್ನಾಗೋಯಿತು ಆನಂದ್ ರಥಸಪ್ತಮಿ ಮನೆ ಮೆಸ್ದು ಹ್ಯಾಟ್ರಿಕ್ ಅಂತ ಬಂತು ಸೂಪರ್ ಅಬ್ಬ ಸೂಪರ್ ಎಲ್ಲೋ ಹೋಗಿ ಕೂರಿಸ್ಬಿಟ್ರು ತಿರ್ಗಿ ಅಮ್ಮನತಿ ಅಮ್ಮ ಬೇಡಮ್ಮ ಈ ಪಿಚ್ಚರ್ ಮಾಡೋದು ಬೇಡಮ್ಮ ತುಂಬ ಕಷ್ಟಮ್ಮ ಅಪ್ಪಾಜಿ ಮಾಡಿದ ಪಿಚ್ಚರ್ ನಾನು ಹೆಂಗೆ ಮಾಡೋದು ಇಲ್ಲಕ್ಕಂದ್ರೆ ನನ್ನ ಆಸೆ ನೀವು ಅಂತ ಎಲ್ಲ ಇವ್ ಆಲ್ರೆಡಿ ಮನೆ ಹುಡುಗಿನೇ ಭಯ ಇತ್ತು ಯಾಕಂದರೆ ಅದರಲ್ಲಿ ಹರ್ಕಲ್ ಪಂಚೆ ಮಿಚ್ಚಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದೆ ಹೆಂಗೆ ಹರ್ಕಲ್ ಪಂಚ ಬಟ್ ಅದು ಹೆಂಗೋ ಐ ಥಿಂಕ್ ಒಂದು ಒಳ್ಳೆ ನಾವೆಲ್ಲ ಅದು ಅದು ಸೂಪರ್ ಡ್ಯೂಪರ್ ಹಿಟ್ ಆಗಿ ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಹಿಟ್ ಆಯಿತು ಸರಿ ಕಣ್ಣಪ್ಪ ಮಾಡಬೇಕಲ್ಲ ಹಿಂಗೆ ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ ಐ ಥಿಂಕ್ ಮಾಡ್ತಾ ಮಾಡ್ತಾ ಆ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆಯಿತು ಅದು ಹೆಂಗಂತ ಗೊತ್ತಿಲ್ಲ ಅದು ಎಕ್ಸ್ಪೆಷಲಿ ಆ ಸಾಂಗ್ ಬರುತ್ತೆ ನೀನಿಲ್ಲ ನೀನಿಲ್ಲ ಎಂದು ನಾನು കത്തലി അലതെനല്ല ബെല്ല കത്തലി അലതെനല്ല കണ്ണില്ല കിവിയല്ല കല്ലൂ ഈ മൈയെല്ല സോ ആ സാങ് മാത സ്വല്പ അതേനോ ഇൻറ്റ്രസ്റ്റ് ഡവലപ്പു ആ ആ പാത്രമാ ഏനേമാ അപ്പി ലോക്കല ബ് ನನಗೆ ಭಾಳ ಆಯಿತು ಆಮೇಲೆ ತಿರುಗ ವಿಷ್ಣು ಅವರು ತಿರ್ಗ ಆಫ್ಟರ್ ತರ್ಟಿ ಸೆವೆನ್ ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸ್ತು ಆತನ ಮೇಲೆ ಗೌರವ ಜಾಸ್ತಿ ಆಯಿತು ನನಗೆ ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟಿದ್ದು ಜನಗಳಿಗೆ ತೋರಿಸ್ಬೇಕು ಅದನ್ನು ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ ಅದು ದೊಡ್ಡತನ ಯಾಕಂದರೆ ಅವ್ರು ಅವ್ರ ಎಲ್ಲ ನೋಡಿ ಭಾಳ ಆ್ಯಕ್ಷನ್ನು ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್ ಅದರಲ್ಲಿ ಈ ಸಿನಿಮಾನ ನಾನು ಮಾಡ್ತೀನಿ ಮಗನಿಗೋಸ್ಕರ ಮಾಡ್ತೀನಿ ಅದು ಎಮ್ ಬೇಕು ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡಬೇಕು ಇವಾಗ ಇವಾಗ ನೋಡಬೇಕು ಆ ಭಕ್ತಿ ಅಂದರೆ ಏನು ಯಾತಿಕೆ ವಿಷುವಲ್ಸ್ ಹೆಂಗಿರುತ್ತೆ ಕಾಳಾಸ್ತಿ ಯಾರೂ ಕೇಳಿರಲ್ಲ ಕಾಳಾಸ್ತಿ ಹೆಂಗಿರ್ಬೋದು ಅದಕ್ಕೋಸ್ಕರ ಅವರು ಫ್ರೆಶ್ ಕಾಡಬೇಕು ಅಂತ ನ್ಯೂಝಿಲೆಂಡ್ಗೆ ಹೋಗಿ ಮಾಡಿ ನ್ಯೂಸ್ಲೆಂಡ್ಗೆ ಹೋಗೋದ್ರೆ ಅವಶ್ಯಕತೆ ಏನಿತ್ತು ಗೊತ್ತ ನಂಗೆ ಗೊತ್ತಿಲ್ಲ ಬಟ್ ಅವರು ನ್ಯೂಝಿಲ್ಯಾಂಡ್ಗೆ ಹೋಗಿ ಮಾಡ್ತಾ ಇದ್ದಾರೆ ಐ ಥಿಂಕ್ ಇಟ್ ವಾಸ್ ಅಮ್ ಪ್ಯೂರ್ಲಿ ಅಮೇಝಿಂಗ್ ಆಮೇಲೆ ಆ ಸೆಟಪ್ ಮಾಡಿರೋದು ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನೂ ನೋಡಿ ಏನು ಮಾಡಿ ಆದರೆ ಭಾಳ ವಿಶೇಷತೆ ಇದೆ ಈ ನೀರು ಚೆಲ್ಲಬೇಕು ನನಗೂ ಒಂದು ಅನುಭವ ಆಯಿತು ಅಲ್ಲಿ ಆ ಲಿಂಗದ ಮೇಲೆ ನೀರು ಚೆಲ್ಲೋದು ಐ ಥಿಂಕ್ ಐ ನನಗೆ ಗೋಸ್ ಬಂದು ಬಂತು ಆ್ಯಕ್ಚುಲಿ ವೆನ್ ಯು ಡಿಡ್ ದಟ್ ಐ ಥಿಂಕ್ ಇಟ್ ಆಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ಇಟ್ ವಾಸ್ ವೆರಿ ಟಿಂಗ್ ನನಗನ್ಸುತ್ತೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮೋಹನ್ ಬಾಬು ಸರ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಡ್ಯೂಪರ್ ಹಿಟ್ ಆಗುತ್ತೆ ಯಾಕಂದರೆ ನನಗೆ ಗೊತ್ತಿಲ್ಲ ಅದೇನೋ ಶಿವನ ಒಂದು ಲೀಲೆ ಯಾವಾಗಲೂ ಯಾವ ಕಾಪಾಡುತ್ತೆ ಅಂತ ನನ್ನ ಭರವಸೆ ಆ್ಯಂಡ್ ನಾನು ಮಾಡಬೇಕಾಗಿತ್ತು ಬಟ್ ನನಗೆ ಡೇಟ್ ಅಕಾಮಡೇಟ್ ಆಗಿಲ್ಲ ಬಟ್ ಬಿಸ್ನೆಸ್ ಖಂಡಿತ ಒಂದು ಸೀನಲ್ಲ ಪ್ಯಾರ್ಲಾಗೆ ಮಾಡೋಣ ಇಬ್ರೂ ಎನಿಥಿಂಗ್ ಎನಿ ಟೈಮ್ ಫಾರ್ ಯು ಯಾಕಂದರೆ ನೀವೇ ನಮ್ಮ ಫ್ಯಾಮಿಲಿ ಥರ ನನಗೆ ಐ ಡೋಂಟ್ ಸೀ ನೋ ಫಾರ್ ಯು ಆ್ಯಂಡ್ ಮೋಹನ್ ಬಾಬು ಅಂಕಲ್ಗೆ ಮೋಹನ್ ಬಾಬು ಸರ್ ದುಡ್ಡು ಕೊ ದುಡ್ಡಿನ ಪ್ರಶ್ನೆನೇ ಬರಲ್ಲ ಅವ್ರು ದುಡ್ಡು ಕೊಟ್ರೂ ಸರಿ ಕೊಡ್ದೇ ಸರಿ ನೋ ನಾ ಸುಮ್ಮನೆ ಹಂಗೆ ಬಂದು ಮಾಡಿಬಿಟ್ಟು ಹೋಗ್ತೀನಿ ಅಷ್ಟೇ ಕೆಲವರು ಇದ್ದಾರೆ ಅದೆಲ್ಲ ನಾನು ಯಾರು ಕರೆ ಈಸ್ಕೊಳ್ಳೋಕ್ಕಾಗಲ್ಲ ಅದೆಲ್ಲ ಯಾಕಂದರೆ ಅದು ಲವ್ಲಿ ಮಾತ್ರ ಕ ಪರ್ಚೇಸ್ ಮಾಡಬಾರ್ದು ಅವ್ರದ್ದು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂಥ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ ವಿಲ್ಲನಾಗಿ ಬೇಡ ನೋ ಒಂದು ಬೇರೆ ಒಂದು ಒಂದು ಬ್ಯೂಟಿಫುಲ್ಲಾಗಿ ಒಂದು ಬ್ರದರ್ ರೋಲು ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು ಯಾಕಂದರೆ ಅವರು ಯಾಕಂದರೆ ಅವ್ರನ್ನ ನಾವು ನಮ್ಮ ಫೈಟೆಲ್ಲ ಮಾಡಲ್ಲ ನಾನು ಅವ್ರ ಜೊತೆಲಿ ನಾವು ಮೋಹನ್ ಬಾಬು ಬೇರೆ ಅದು ಭಕ್ತಿನೇ ಬೇರೆ ಇದು ಆ್ಯಂಡ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ ಐ ಥಿಂಕ್ ಆಲ್ ದಿ ಬೆಸ್ಟ್ ಫಾರ್ ದ ಟೀಮ್ ಆಫ್ ವಿಷ್ಣು ಆಲ್ ದಿ ಬೆಸ್ಟ್ ಆಲ್ ದ ಬೆಸ್ಟ್ ಆ್ಯಂಡ್ ನಿಮ್ಮ ಮಕ್ಕಳು ಅಷ್ಟೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ ಮಗನೂ ಅಷ್ಟೇ ಎಷ್ಟು ಅದ್ಭುತವಾಗಿ ಟೋಟ್ಲಿ ಇಟ್ ಲುಕ್ಸ್ ವೆರಿ ಗುಡ್ ನಾನು ಸಿನಿಮಾನ ಖಂಡಿತ ನೋಡ್ತೀನಿ ಹೇಳಿದ್ದೀನಿ ಟ್ವೆಂಟಿಯತ್ ಏನು ವಿಷ್ಣು ಡಿ ನಾಟ್ ಟೇಕ್ ಸ್ಟ್ರೇನ್ ಟು ಕಮ್ ಇಯರ್ ಆ್ಯಂಡ್ ಶೋ ಮಿ ಆ್ಯಂಡ್ ಆಲ್ ಐ ಆಲ್ ವಾಚ್ ಇಟ್ ಇಯರ್ ಡೋಂಟ್ ವರಿ ಫಸ್ಟ್ ಡೇ ಐಲ್ ಗೋ ಅಂಡ್ ವಾಚ್ ಇಟ್ ಪ್ಲೀಸ್ ಡೋಂಟ್ ಟೇಕ್ ದಟ್ ಸ್ಟ್ರೇನ್ ಐಲ್ ಗೋ ಐ ಪರ್ಚೇಸ್ ದ ಟಿಕೆಟ್ ಆ್ಯಂಡ್ ವಾಚ್ ಇಟ್ ಐ ಆಲ್ವೇಸ್ ಡ್ಯೂ ದಟ್ ಐ ಗೋ ಬೈ ದ ಟಿಕೆಟ್ ಐಲ್ ವಾಚ್ ಇಟ್ ಲೈನ್ ಹಂಡ್ರೆಡ್ ಪರ್ಸೆಂಟ್ ಸೊ ಆಲ್ ದಿ ಬೆಸ್ಟ್ ಆ್ಯಂಡ್ ನನ್ನ ಅಲ್ಲಿ ಕರೆತಂತ್ರದಕ್ಕಾಗಿ ಎಲ್ಲರಿಗೂ ಒಂದೇ ನಾನು ಅರ್ಪಿಸ್ತೀನಿ ಆಲ್ ದಿ ಬೆಸ್ಟ್ ಹಾರ್ಟಿಲ್ ವಿಶ್ ಮಾಡ್ತೀನಿ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆಂತ್ ಜೂನ್ ಡೋಂಟ್ ಫರ್ಗೆಟ್ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆನ್ ಜೂನ್ ನಾನು ನೋಡ್ತೀನಿ ನೀವು ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು